ಶಿವ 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 ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ. ಹರ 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 ಹರನಾಗಿ ಮುರಹರನ ಭಜಿಸೋ ಮನವೇ. ಲಿಂಗವೇ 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 ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾ ಪೂಜಿಸಿ ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ. ನೋಡ್ರಿ, ಮಂಗನಂತ ಮನಸ್ಸು ಲಿಂಗ ಅಕ್ಕದ. ಇದು ಲಿಂಗ ಪೂಜಾದ ಮಹತ್ವ, ಇದು ಶಿವಯೋಗದ ಮಹತ್ವ. ಲಿಂಗ ನೋಡ್ಕೋತ ನೋಡ್ಕೋತ ಏನಾಕಿ ಬಿಡ್ತೀವಿ, ಲಿಂಗವೇ ಆಗ್ತದೆ. ಲಿಂಗ ಎದಕ್ಕೆ ಪೂಜೆ ಮಾಡ್ಕೊಳ್ಳೋದು? ಲಿಂಗವೇ ಆಗ್ಲಾಕ. ಅದಕ್ಕೆ ನೋಡ್ರಿ ಮಕ್ಕಳ ತಾಯಂದ್ರೆಲ್ಲ ನೋಡ್ರಿ, a good mother is better than hundred teachers ಅಂತ. ಮಹಾತ್ಮರು ತಯಾರಾಗುದ ಮಾತೆಯರ ಕೈಯಾಗ. ಅದಕ್ಕೆ ಮಕ್ಕಳನ್ನ ಏಯ್ ಮುಂದೆ ಕುಣಿಸ್ಕೊಂಡ ದೇವ್ರು ನಿನ್ನ ಹತ್ತಿಕ್ಕದ, ನೀನ ದೇವ್ರದಿ ಅಂತ ಲಿಂಗ ಪೂಜೆ ಅವತ್ತು ಕರ್ಕೊಂಡು ಮಾಡ್ರಿ ಅಂದ್ರೆ ಅವು ಹಿಡನ್ ಪವರ್ಸ್ ಎಕ್ಸ್ಪೋಸ್ ಮಾಡ್ಕೋತಾವ. ಅಖಂಡ ಜ್ಞಾನ, ಅಖಂಡ ಪ್ರೇಮ, ಅಖಂಡ ಶಕ್ತಿ, ಅನ್ನ ಅಖಂಡ ಆನಂದ, ಅಖಂಡ ಇದ ಏನು ಇರೋದು ಎಲ್ಲ ವಿಕಾಸ ಆಕ್ಕದ. ಅವು ಇರ್ಲಿಕ್ಕಂದ್ರೆ ಹನುಮಪ್ಪ, ದುರ್ಗವ್ವ, ದ್ಯಾಮವ್ವ ಕಲಿಗೆ ಹಣಿ ಬಡ್ಕೋತ ಹೊಕ್ಕಾವ. ಅದಕ್ಕೆ ನೋಡ್ರಿ ಅದನ್ನ ಹೇಳ್ತಾರೆ, ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗ. ಅದಕ್ಕೆ ಬಹಳ ಅದ್ಭುತ ಇದೆ. ಅದನ್ನ ನೋಡಿ ಹೆಂಗ್ ಹೇಳ್ತಾ ಅಕ್ಕ, ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವೋಳೆ, ಹೆಂಡತಿ ಗಂಡನ ಸುಖ ಹೇಳ್ಕೋತ ಹೊಕ್ಕಾಳನಂತ. ನಲ್ಲೆ ನಲ್ಲನ ಸುಖವ ತ್ರಿ ಯೋಗಾಂಕ ತ್ರಿವಿಧಿ ಓದ್ಬೇಕ್ರಿ ತಾಯಿ, ಭಾಳ ಚಂದ ಬರ್ದಾಳ. ಅರವತ್ಮೂರು ಇದನ್ನ ಏನು ಅದ್ಭುತ ಇದನ್ನ ಪ್ರಾಣಲಿಂಗ ಅನುಸಂಧಾನ ಮಾಡಿ. ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವಳೆ, ಬಲ್ಲಡೆದು ತನ್ನಂತೆ ಇರುವುದು, ಲಿಂಗ ಸುಖ ಬಲ್ಲವರು ಪರರಿಗೂ ಸುರುವರಿ. ಅದಕ್ಕೆ ನೋಡ್ರಿ ಲಿಂಗ ಸುಖ ಹೆಂಗೈತಿ ಅಂದ್ರೆ ಅಕ್ಕ ಹೇಳ್ತಾಳ ಪರಮ ಸುಖ. ಏನಂತಾರೆ? ಪರಮ ಸುಖ. ನರ ಜನ್ಮವ ತೊಡೆದು ಹರ ಜನ್ಮವ ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಗುರುಗಳು ಏನ್ ಹೇಳ್ತಾರ? ಅನಂತ ವರ್ಷ ತರುಮಠಾದಿಗಳಲ್ಲಿ ತಪಸ್ಸು ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಗುರುಸೇವೆ ಸಾಲದೆ. ಗುರುಗಳ ಹತ್ತಿಗೆ ಬಂದ್ರಿ ಅಂದ್ರೆ ಯಾಕೆ ದಣಿತಿಪ್ಪ ನೋಡ್, ನೀನ ಲಿಂಗದಿ ಅಂತ ಹೇಳಿಕೊಡ್ತಾರೆ. ಅನಂತ ವರ್ಷ ಗುರುಸೇವೆ ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಲಿಂಗಾರ್ಚನೆ ಸಾಲದು. ಅನಂತ ವರ್ಷ ಲಿಂಗ ಪೂಜೆ ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಜಂಗಮ ದಾಸೋಹ ಸಾಲದೆ. ನೋಡ್ರಿ, ಗುರುಗಳಿಗೆ ಹೊಟ್ಟಿ ಪ್ರಸಾದ ಕೊಟ್ರಿ ಅಂದ್ರೆ ನೆತ್ತಿ ಪ್ರಸಾದ ಕೊಡ್ತಾರ ಅವರು. ಇನ್ಸ್ಪೆಕ್ಟರ್ ಎ ಓದಂಗ ಗುರು ಮಂತ್ರ ವೈದ್ಯ, ಜಂಗಮ ಶಸ್ತ್ರ ವೈದ್ಯ. ನಿಮಗೆ ಮುಂದಿನ.